ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
3 ವರ್ಷಗಳ ನಂತರ. ಅಂದು ಶುಕ್ರವಾರ ಬೆಳಗಿನ ಜಾವ 4 ಗಂಟೆಯ ಸಮಯ. ಪದ್ಮಾವತಿಯ ದೇವಸ್ಥಾನದ ದ್ವಾರದ ಗಂಟೆಯ ಸದ್ದು ಕೇಳಿದ ಕೂಡಲೇ ಆ ದೇವಸ್ಥಾನದ ಹಿಂದಿನ ಮನೆಯಲ್ಲಿ ವಾಸಿಸುವ ಅರ್ಚಕರಿಗೆ ಎಚ್ಚರವಾಯಿತು. ಎದ್ದು ಕುಳಿತು ತಮ್ಮ ಎರಡೂ ಕೈಯನ್ನು ಉಜ್ಜಿ ಕರಾಗ್ರೇ ವಸತೇ ಲಕ್ಷ್ಮಿ ಶ್ಲೋಕವನ್ನು ಹೇಳಿದವರು ತಮ್ಮ ಬಲಬದಿಯಲ್ಲಿ ಇದ್ದ ಗಡಿಯಾರವನ್ನು ನೋಡಿದರು. ಸಮಯ 4 ಗಂಟೆ ಎಂದು ತೋರಿಸುತ್ತಿತ್ತು. ಅದನ್ನು ನೋಡಿದ ಅರ್ಚಕರು ಒಂದು ನಿಟ್ಟುಸಿರು ಬಿಟ್ಟು, ಅಮ್ಮ ತಾಯಿ ಪದ್ಮಾವತಿ, ಇನ್ನೆಷ್ಟು ದಿನ ಈ ವನವಾಸ ಆ ಹುಡುಗಿಗೆ? ಆ ಹುಡುಗಿಗೆ ಯಾಕಿಷ್ಟು ಕಷ್ಟ? ಅವಳ ತಾಯಿನೂ ಕೂಡ ಇದೇ ರೀತಿ ಮಗುವಿಗೋಸ್ಕರ ಕಷ್ಟಪಟ್ಟಳು. ಈಗ ಈ ಹುಡುಗಿ ತನ್ನ ಪ್ರೀತಿಯನ್ನು ಪಡೆದುಕೊಳ್ಳೋಕ್ಕೋಸ್ಕರ ಕಷ್ಟಪಡುತ್ತಿದೆ. ಆ ಹುಡುಗಿ ಕಷ್ಟಪಡೋದನ್ನು ನನ್ನಿಂದ ನೋಡೋಕೆ ಆಗ್ತಾ ಇಲ್ಲ. ದಯವಿಟ್ಟು ಆ ಮಗುವಿನ ಆಸೆನ ಈಡೇರಿಸು ತಾಯಿ ಎಂದು ಕೈ ಮುಗಿದು ಬೇಡಿಕೊಂಡವರು ನಂತರ ಮನೆಯಿಂದ ದೇವಸ್ಥಾನಕ್ಕೆ ಹೋಗಲು ಹೊರಗೆ ಬಂದರೆ ತಣ್ಣನೆಯ ಚಳಿಗಾಳಿ ಮುಖಕ್ಕೆ ರಾಚಿದ ಕೂಡಲೇ ಚಳಿಯಲ್ಲಿ ಮೈ ಮುದುಡಿದವರು ನಂತರ ಮನೆಯೊಳಗೆ ಹೋಗಿ ಒಂದು ಶಾಲನ್ನು ಹೊದ್ದುಕೊಂಡು ಹೊರಬಂದರು. ಇನ್ನೂ ಸೂರ್ಯ ತನ್ನ ಕೆಲಸಕ್ಕೆ ಹಾಜರಾಗಲು ತುಂಬ ಸಮಯವಿದ್ದ ಕಾರಣ ಎಲ್ಲೆಡೆ ಕತ್ತಲಿತ್ತು. ಸ್ಟ್ರೀಟ್ ಲೈಟ್ಗಳ ಸಹಾಯದಿಂದ ದೇವಸ್ಥಾನದ ಒಳಗೆ ಬಂದರು. ಇಷ್ಟು ಚಳಿಯಲ್ಲಿ ಮನೆಯಿಂದ ಹಾಗೆ ಹೊರಗೆ ಬರೋದಕ್ಕೆ ಆಗ್ತಾ ಇಲ್ಲ. ಹೀಗಿರುವಾಗ ಅಷ್ಟು ಕೊರೆಯೋ ಚಳಿಯಲ್ಲಿ ತಣ್ಣನೆಯ ಕಲ್ಯಾಣಿ ನೀರಿನಲ್ಲಿ ಹೇಗೆ ಸ್ನಾನ ಮಾಡಿ ಬರುತ್ತೀಯ ಮಗಳೇ ಎಂದು ಆಗ ತಾನೇ ಒದ್ದೆ ಬಟ್ಟೆಯಲ್ಲಿ ಪ್ರದಕ್ಷಿಣೆ ಮುಗಿಸಿ ಕೈ ಮುಗಿದು ನಿಂತಿದ್ದ ನೀತುವಿನ ಬಳಿ ಬಂದು ಕೇಳಿದರು. ಸಂಪತ್ನನ್ನು ಬಿಟ್ಟು ದೂರದ ಊರಿಗೆ ಹೊರಟು ಹೋಗಿದ್ದಾನೆ ಎನ್ನುವುದು ಗೊತ್ತಾದ ಮೇಲೆ ಅವನನ್ನು ಸಂಪರ್ಕ ಮಾಡಲು ಅವಳಿಂದ ಸಾಧ್ಯ ಆಗಲಿಲ್ಲ ಎನ್ನುವುದಕ್ಕಿಂತ ಅವನೇ ಆ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿರಲಿಲ್ಲ ಎಂದೇಳಬಹುದು.
ಹಾಗಾಗಿ ತನಗೆ ಅವನು ಮತ್ತೆ ಸಿಗುವ ಹಾಗೆ ಆಗಲಿ ಎನ್ನುವ ಸಲುವಾಗಿ ಅಂದಿನಿಂದ ಪ್ರತಿ ಶುಕ್ರವಾರ ಸೂರ್ಯ ಹುಟ್ಟೋಕ್ಕೂ ಮೊದಲೇ ಎದ್ದು ಪದ್ಮಾವತಿ ದೇವಸ್ಥಾನದ ಎದುರಿಗೆ ಇದ್ದ ಕಲ್ಯಾಣಿಯಲ್ಲಿ 3 ಬಾರಿ ಮುಳುಗಿ ಎದ್ದು ನಂತರ ಒದ್ದೆ ಬಟ್ಟೆಯಲ್ಲಿಯೇ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಮಾಡಿ ನಂತರ ಬಟ್ಟೆ ಬದಲಾಯಿಸಿ ಬಂದು ದೇವಸ್ಥಾನದ ಆವರಣವನ್ನು ಸ್ವಚ್ಛ ಮಾಡಿ ನೀರು ಹಾಕಿ ರಂಗೋಲಿ ಬಿಡಿಸಿ ನಂತರ ಗರ್ಭಗುಡಿಯ ಹೊರಗೆ ನಿಂತು ದೇವಿಗೆ ಪೂಜೆ ಮಾಡುವ ಅರ್ಚಕರ ಮಗನಿಗೆ ಪೂಜೆಯಲ್ಲಿಯೂ ಕೂಡ ಸಹಾಯ ಮಾಡುತ್ತಿದ್ದಳು. ಅದಾದ ನಂತರ ಅವತ್ತಿನ ದಿನ ಪೂರ್ತಿ ಉಪವಾಸ ಇರುತ್ತಿದ್ದಳು. ನೀರನ್ನು ಬಿಟ್ಟರೆ ಹಣ್ಣುಗಳನ್ನು ಕೂಡ ತಿನ್ನುತ್ತಿರಲಿಲ್ಲ. ಅಷ್ಟು ಶ್ರದ್ಧೆ ಭಕ್ತಿಯಿಂದ ಉಪವಾಸ ಮಾಡುತ್ತಿದ್ದಳು. ಅಂದಿನ ರಾತ್ರಿ ದೇವಸ್ಥಾನದ ಆವರಣದಲ್ಲಿಯೇ ಮಲಗಿ ಮಾರನೆಯ ದಿನ ಪುನಃ ಸ್ನಾನ ಮಾಡಿ ಮಡಿಯಾಗಿ ದೇವಿಯ ಪ್ರಸಾದವನ್ನು ತಿಂದು ತನ್ನ ಉಪವಾಸವನ್ನು ಮುಗಿಸುತ್ತಿದ್ದಳು. ಅದೇ ರೀತಿ ಒಂದು ಶುಕ್ರವಾರ ಕೂಡ ತಪ್ಪಿಸದೆ ಮಾಡುತ್ತಿದ್ದಳು. ಅವಳ ಪ್ರಾರ್ಥನೆ ಏನೇ ಇದ್ದರೂ ಸಂಪತ್ ಹಿಂದಿರುಗಿ ಮತ್ತೆ ತನ್ನ ಜೀವನಕ್ಕೆ ಬರುವುದಕ್ಕಾಗಿ ಮಾತ್ರ. ಮನಸ್ಸಿನ ತುಂಬ ಅವಳ ಮೇಲೆ ಭಕ್ತಿ ಒಂದಿದ್ದರೆ ಸಾಕು, ಯಾವುದು ಕೂಡ ಕಷ್ಟ ಅನ್ನಿಸಲ್ಲ ಅರ್ಚಕರೇ. ಇವಳ ಮೂಲಕವಾದರೂ ನನ್ನ ಕೂಗು ದೂರದ ಊರಿನಲ್ಲಿ ನನ್ನ ನೆನಪೇ ಇಲ್ಲದೆ ಬದುಕುತ್ತಿರುವವನಿಗೆ ತಲುಪಿದರೆ ಸಾಕು. ಅವನಿಗಾಗಿಯೇ ಒಂದು ಜೀವ ಇಲ್ಲಿ ಕಾಯುತ್ತಿದೆ ಅನ್ನುವುದು ಅವನಿಗೆ ಗೊತ್ತಾಗಲಿ ಎನ್ನುವುದಕ್ಕೋಸ್ಕರ ಅಷ್ಟೆ ಎಂದು ಅರ್ಚಕರ ಮಾತಿಗೆ ಉತ್ತರಿಸಿದವಳು ನಂತರ, ಅದ್ಸರಿ, ನೀವ್ಯಾಕೆ ಇಷ್ಟು ಚಳಿಯಲ್ಲಿ ಇಲ್ಲಿಗೆ ಬರೋಕೆ ಹೋದ್ರಿ, ಹೋಗಿ ಮಲಗಿ ಎಂದಳು. ಒಂದು ಸಾರಿ ಎಚ್ಚರ ಆದರೆ ಮತ್ತೆ ನಿದ್ದೆ ಬರಲ್ಲ, ನೀನು ನಿನ್ನ ಪೂಜೆನ ಮುಂದುವರಿಸು, ನಾನಿಲ್ಲೇ ಇರ್ತೀನಿ ಎಂದಾಗ ಸರಿ ಎಂದಳು. ಸ್ವಲ್ಪ ಸಮಯ ಹಾಗೆ ಅವಳು ಮಾಡುತ್ತಿದ್ದ ಕೆಲಸಗಳನ್ನು ನೋಡುತ್ತಿದ್ದವರಿಗೆ ವನಜಾಕ್ಷಿಯೇ ಕಣ್ಣ ಮುಂದೆ ಬಂದ ಹಾಗೆ ಆಗಿತ್ತು. ಅವಳು ಕೂಡ ಒಂದು ಮಗುವಿಗಾಗಿ 9 ವರ್ಷ ಇದೇ ರೀತಿ ಈ ತಾಯಿನ ಬೇಡಿದಳಲ್ಲ, ಆದರೆ ಒಂದೇ ಒಂದು ದಿನ ಕೂಡ ತಾನೆತ್ತ ಮಗಳ ಜೊತೆ ಬಾಳುವ ಅವಕಾಶ ಸಿಗಲಿಲ್ಲ ಎಂದುಕೊಂಡು ಬೇಸರದ ನಿಟ್ಟುಸಿರನ್ನು ಬಿಟ್ಟರು. ನೀತು ಮಗಳೇ, ಇನ್ನೆರಡು ದಿನದಲ್ಲಿ ನಿನ್ನ ತಂಗಿ ಮದುವೆ ಇದೆ ಅಂತ ಹೇಳ್ತಾ ಇದ್ದೆಯಲ್ಲ, ನೀನು ಯಾವಾಗ ಮದುವೆ ಆಗೋದು? ರಂಗೋಲಿ ಬಿಡಿಸುತ್ತಿದ್ದವಳ ಬಳಿ ಕೇಳಿದರು. ನನ್ನ ಸಂಪತ್ ಬಂದ ಕೂಡಲೇ ಆಗ್ತೀನಿ. ಒಂದು ವೇಳೆ ಅವನು ನಿನ್ನ ಮರೆತು ಈಗಾಗಲೇ ಮತ್ತೊಂದು ಮದುವೆ ಆಗಿದ್ರೆ ಏನು ಮಾಡ್ತೀಯಾ ಎಂದು ಸಹಜವಾಗಿ ಕೇಳಿದರು.
ಅವರ ಆ ಮಾತಿಗೆ ರಂಗೋಲಿ ಬಿಡಿಸುತ್ತಿದ್ದವಳ ಕೈಗಳು ನಿಂತುಕೊಂಡವು. ನೋವಿನಲ್ಲಿ ಕಣ್ತುಂಬಿಕೊಂಡು ಅವರನ್ನೇ ನೋಡಿದಾಗಲೇ ತಾನು ಈ ಪ್ರಶ್ನೆಯನ್ನು ಕೇಳಬಾರದಿತ್ತು ಎನ್ನುವುದು ಅರ್ಚಕರಿಗೆ ಅರ್ಥವಾಗಿತ್ತು. ಅಳ್ಬೇಡಮ್ಮ, ನಾನು ಈ ಪ್ರಶ್ನೆನ ನಿನಗೆ ನೋವು ಮಾಡಬೇಕು ಅಂತ ಕೇಳಲಿಲ್ಲ, ಹಾಗೆ ಸಹಜವಾಗಿ ಕೇಳಿದೆ ಅಷ್ಟೆ. ಈ ತಾಯಿ ಮೇಲೆ ನಂಬಿಕೆ ಇಡು, ಇಂದಲ್ಲ ನಾಳೆ ಅವನು ನಿನಗೆ ಸಿಕ್ಕೇ ಸಿಗ್ತಾನೆ ಎಂದು ಧೈರ್ಯವನ್ನು ಕೂಡ ಅವರೇ ಹೇಳಿ ಸಮಾಧಾನ ಮಾಡಿದರು. ಮರುದಿನ ಬೆಳಿಗ್ಗೆ ತನ್ನ ಉಪವಾಸ ವ್ರತ ಪೂಜೆ ಎಲ್ಲವನ್ನೂ ಮುಗಿಸಿ ಸಂಜೆಗೆ ತನ್ನ ಹೆತ್ತ ತಾಯಿಯ ಗೋರಿ ಹತ್ತಿರ ಕೂಡ ಹೋಗಿ ಅಲ್ಲಿಯೂ ಕೂಡ ತನಗೆ ಆದಷ್ಟು ಬೇಗ ಸಂಪತ್ ಸಿಗೋ ಹಾಗೆ ಮಾಡು ಎಂದು ಕೇಳಿಕೊಂಡು ತನ್ನ ಮನಸ್ಸಿನಲ್ಲಿ ಇದ್ದ ದುಃಖವನ್ನು ವನಜಾಕ್ಷಿಯವರ ಗೋರಿಯ ಮುಂದೆ ಹೇಳಿಕೊಂಡು ಅತ್ತು ತಕ್ಕಮಟ್ಟಿಗೆ ಮನಸ್ಸಿಗೆ ಸಮಾಧಾನವಾದ ನಂತರ ಮನೆಗೆ ಹಿಂತಿರುಗಿದ್ದಳು ನೀತು. ಅಂದು ರಕ್ಷಿತಾಳ ಮದುವೆ. ಮನೆಯವರ ಮನದಲ್ಲಿ ಸಂಭ್ರಮ ಮನೆ ಮಾಡಬೇಕಾಗಿದ್ದ ಸಮಯ. ಆದರೆ ಯಾರೊಬ್ಬರ ಮುಖದಲ್ಲೂ ನಗು ಇರಲೇ ಇಲ್ಲ. ಎಲ್ಲರೂ ಕೂಡ ಯಾಂತ್ರಿಕವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರೆ ವಿನಃ ಖುಷಿ ಸಂತೋಷ ಯಾರಲ್ಲಿಯೂ ಇರಲಿಲ್ಲ. ಅಕ್ಕ ಮದುವೆ ಆಗದೆ ಹಾಗೆ ಇರುವಾಗ ತಂಗಿಯ ಮದುವೆ ನಡೆಯುತ್ತಿದ್ದರೆ ಯಾರಿಗೆ ತಾನೇ ಸಂತೋಷವಾಗಿ ಇರಲು ಸಾಧ್ಯ? ಬಂದ ನೆಂಟರು ಅತಿಥಿಗಳೆಲ್ಲರೂ ಸಹ ಅಕ್ಕನ ಮದುವೆ ಮಾಡದೆ ತಂಗಿ ಮದುವೆ ಯಾಕೆ ಮಾಡುತ್ತಿದ್ದೀರಾ ಎಂದು ಕೇಳುವ ಪ್ರಶ್ನೆಗಳಿಗೆ ಅವಳಿಗೆ ಇನ್ನೂ ಒಂದು ವರ್ಷ ಕಂಕಣ ಭಾಗ್ಯ ಇಲ್ಲ, ಆದರೆ ತಂಗಿಗೆ ಈ ಭಾಗ್ಯ ಬೇಗ ಬಂದಿರೋದರಿಂದ ಮದುವೆ ಮಾಡುತ್ತಿದ್ದೀವಿ ಎಂದು ತೋರಿಕೆಯಾಗಿ ನಕ್ಕು ಸುಳ್ಳು ಹೇಳುತ್ತಿದ್ದರು. ಯಾರೆಷ್ಟೇ ಒತ್ತಾಯ ಮಾಡಿದರೂ ಕೂಡ ನೀತು ಮಾತ್ರ ಅವನನ್ನು ಹೊರತುಪಡಿಸಿ ಬೇರೆ ಯಾರನ್ನೂ ಮದುವೆ ಆಗಲ್ಲ ಎಂದು ಪಟ್ಟು ಬಿಡದೆ ಕೂತು ಬಿಟ್ಟಿದ್ದಳು.
ಆಕಾಶ್ ಅವರೇ, ನಿಮ್ಮ ಮಗಳು ನೋಡಿ ನನಗೆ ಮದುವೆ ಕೆಲಸದಲ್ಲಿ ಓಡಾಡೋಕ್ಕೆ ಬಿಡ್ತಾನೇ ಇಲ್ಲ, ಯಾರ ಹತ್ತಿರ ಕೂಡ ಹೋಗ್ತಾನೂ ಇಲ್ಲ. ಅಲ್ಲಿ ಪುರೋಹಿತರು ಒಂದಲ್ಲ ಒಂದು ಕೆಲಸ ಹೇಳ್ತಾನೆ ಇದ್ದಾರೆ, ತಗೊಳ್ಳಿ ಸ್ವಲ್ಪ ಇವಳನ್ನು ಎತ್ಕೊಳ್ಳಿ ಎಂದು ಆಕಾಶ್ ಹತ್ತಿರ ಬಂದು ತನ್ನ 2 ವರ್ಷದ ಪುಟ್ಟ ಸಿಹಿಯನ್ನು ಅವನಿಗೆ ಎತ್ತಿಕೊಳ್ಳಲು ಹೇಳುತ್ತಿದ್ದಳು ಸಹನಾ. ಯಾಕೋ ಬಂಗಾರಿ, ನೀನು ಅಮ್ಮನಿಗೆ ತೊಂದರೆ ಕೊಡೋದು, ಬಾ ನಾವಿಬ್ಬರು ಅಲ್ಲಿ ಕೂತ್ಕೊಂಡು ಮದುವೆ ನೋಡೋಣ ಎಂದು ತನ್ನ ಮಗಳಿಗಾಗಿ ಕೈ ಚಾಚಿದ. ಇಲ್ಲ, ನಾನು ಬರಲ್ಲ, ನನಗೆ ಅಮ್ಮ ಬೇಕು ಎಂದು ಮುದ್ದು ಮುದ್ದಾಗಿ ಹೇಳಿ ಸಹನಾಳ ಕತ್ತಿನ ಸುತ್ತ ಕೈ ಹಾಕಿ ತಬ್ಬಿಕೊಂಡರೆ ಬೇಸರದಲ್ಲಿ ನಿಟ್ಟುಸಿರು ಬಿಟ್ಟಿದ್ದಳು ಸಹನಾ.
ನಾನೇನು ಮಾಡಲಿ ರೀ, ಅವಳು ನನ್ನ ಹತ್ತಿರ ಬರ್ತಾನೇ ಇಲ್ಲ. ನಿಮಗೆ ಗೊತ್ತು ಅಲ್ವಾ ಅವಳು ನನಗಿಂತ ಜಾಸ್ತಿ ನಿಮ್ಮನ್ನೇ ಜಾಸ್ತಿ ಹಚ್ಕೊಂಡಿರೋದು ಅಂತ ಎಂದು ಆಕಾಶ್ ಹೇಳಿದಾಗ, ಯಾವಾಗ ನೋಡಿದರೂ ಕೆಲಸ ಕೆಲಸ ಅಂತ ಹೊರಗೆ ಇದ್ದರೆ ಇನ್ನೇನಾಗುತ್ತೆ, ವಾರದಲ್ಲಿ ಒಂದು ಸಾರಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಹೆಚ್ಚು ನೀವು, ಅದಕ್ಕೆ ನಿಮ್ಮ ಹತ್ತಿರ ಬರಲ್ಲ ಅವಳು ಎಂದು ಅವನ ಮೇಲೆ ರೇಗಿದಾಗ, ಮದುವೆ ಆಗಿ ಬಂದ ಹೊಸದ್ರಲ್ಲಿ ನನ್ನ ಜೊತೆ ಮಾತಾಡೋಕ್ಕೂ ಕಷ್ಟಪಡ್ತಾ ಇದ್ದೋರು ಈಗ ನನಗೇ ಜೋರು ಮಾಡ್ತಾರೆ ಎಂದು ಅವನು ಗೊಣಗಿಕೊಂಡರೆ, ಏನದು ಏನೋ ಗೊಣಗ್ತಿದ್ದೀರಲ್ಲ ಎಂದಳು. ಏನಿಲ್ಲ, ಈಗ ಏನು ಮಾಡೋದು ಅನ್ನೋದನ್ನು ಹೇಳಿ ಮೊದಲು. ಜಾಸ್ತಿ ಜನ, ಸೌಂಡ್, ಗಲಾಟೆಯಿಂದ ಸ್ವಲ್ಪ ಹೆದರಿದ್ದಾಳೆ ಅನ್ನಿಸುತ್ತೆ, ಅದಕ್ಕೆ ಯಾರ ಹತ್ತಿರ ಕೂಡ ಹೋಗ್ತಾ ಇಲ್ಲ ಎಂದನು. ಹಾಂ ಹೌದು, ಅದು ಸರಿ, ಅತ್ತೆ ಎಲ್ಲಿ? ಅವರ ಜೊತೆ ಆದರೆ ಹೋಗ್ತಾಳೆ ಎಂದಾಗ, ಈ ಕಡೆ ಎಲ್ಲೋ ನೋಡಿದ ಹಾಗೆ ಆಯಿತು, ಇರಿ ಕಾಲ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಮಾಡಿ ಶರ್ಮಿಳಾ ಅವರನ್ನು ಕರೆಸಿದನು. ಅವರು ಬಂದ ನಂತರ, ಅತ್ತೆ ಇವಳನ್ನು ಸ್ವಲ್ಪ ಎತ್ಕೊಳ್ಳಿ, ನನಗೆ ಸ್ವಲ್ಪ ಕೆಲಸ ಇದೆ ಎಂದಾಗ, ಆಕಾಶ್ ಹೊರಗಡೆ ಒಂದು ದೊಡ್ಡ ಟೆಡ್ಡಿ ಬೇರ್ ಗೊಂಬೆ ಇಟ್ಟಿದ್ರು ನೋಡಲಿಲ್ವಾ ಎಂದು ವಾರೆ ನೋಟದಲ್ಲಿ ಸಿಹಿಯತ್ತ ನೋಡುತ್ತಾ ಆಕಾಶ್ನನ್ನು ಕೇಳುತ್ತಿದ್ದರೆ, ಟೆಡ್ಡಿ ಬೇರ್ ಎಂದ ಕೂಡಲೇ ಸಿಹಿಯ ಕಿವಿಗಳು ಚುರುಕಾದವು. ಇಲ್ವಲ್ಲ ಅಮ್ಮ, ನಾನು ನೋಡಲಿಲ್ಲ ಎಂದನು ಆಕಾಶ್. ಅಯ್ಯೋ, ನೀನು ನೋಡಲಿಲ್ವಾ? ಅದು ನನಗಿಂತ ದಪ್ಪ ಮತ್ತು ನನಗಿಂತ ಉದ್ದ ಇದೆ. ನಮ್ಮನೆಯಲ್ಲಿ ಇರೋರಕ್ಕಿಂತ ತುಂಬ ದೊಡ್ಡ ಟೆಡಿ ಬೇರ್ ಅದು. ಬಾ ನಿನಗೂ ತೋರಿಸ್ತೀನಿ ಎಂದು ಹೇಳಿ ಆಕಾಶ್ ಕೈ ಹಿಡಿದುಕೊಂಡು ಮುಂದೆ ಹೊರಟರೆ, ಅಮ್ಮ ಬಿಡಿ ನನಗೆ ಟೆಡ್ಡಿ ಎಂದು ತನ್ನ ಅಮ್ಮನ ತೋಳಿನಿಂದ ಕೊಸರಾಡಿಕೊಂಡು ಕೆಳಗೆ ಇಳಿದವಳು ತನ್ನ ಉದ್ದನೆಯ ಫ್ರಾಕನ್ನು ತನ್ನ ಕೈಯಲ್ಲಿ ಹಿಡಿದು ಪುಟ್ಟ ಪುಟ್ಟ ಹೆಜ್ಜೆಯನ್ನು ಇಡುತ್ತಾ ಶರ್ಮಿಳಾ ಅವರ ಬಳಿಗೆ ಓಡಿ ಬಂದು ಹಿಂದಿನಿಂದ ಅವರ ಸೀರೆಯ ಸೆರಗನ್ನು ಹಿಡಿದು ಎಳೆದು, ಅಜ್ಜಿ ನಾನು ಟೆಡ್ಡಿ ಬೇಕು ಎಂದು ತೊದಲುತ್ತಾ ಹೇಳಿದರೆ ನಗುತ್ತಾ ಅವಳನ್ನು ಎತ್ತಿಕೊಂಡು, ಆಯಿತು ಬಂಗಾರಿ, ನಿನಗೆ ಕೊಡಿಸ್ತೀನಿ ಬಾ ಎಂದು ಅವಳನ್ನು ದೂರ ಕರೆದುಕೊಂಡು ಹೋದರೆ ಆಕಾಶ್ ಮತ್ತು ಸಹನಾ ಇಬ್ಬರೂ ಕೂಡ ಮುಗುಳು ನಕ್ಕಿದ್ದರು. ರೀ ಸಹನಾ,
ಜಾಸ್ತಿ ಓಡಾಡಿ ಕೆಲಸ ಮಾಡಿ ಸ್ಟ್ರೆಸ್ ತಗೋಬೇಡಿ
ಎಂದು ಕಾಳಜಿಯಿಂದ ಹೇಳಿದನು. 3 ವರ್ಷ ಕಳೆದರೂ ಅವರಿಬ್ಬರ ನಡುವಿನ ಪ್ರೀತಿಯಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗಿಲ್ಲ. ನಿಜ ಹೇಳಬೇಕು ಎಂದರೆ ಅವರಿಬ್ಬರ ಜೀವನದಲ್ಲಿ ಪುಟ್ಟ ಸಿಹಿ ಬಂದ ಮೇಲೆ ಇನ್ನೂ ಖುಷಿ, ಸಂತೋಷ, ಪ್ರೀತಿ ಎಲ್ಲವೂ ದುಪ್ಪಟ್ಟಾಗಿತ್ತು. ಮುಂದುವರಿಯುವುದು.